ಗಲಾಟೆ ಮಾಡಿದ್ದಾರೆ ಇವರು. ಪೊಲೀಸ್ ಅಧಿಕಾರಿ ಮೇಲೆ ಏರಿ ಹೋಗುವಂಥದ್ದು ಮತ್ತು ವೆಹಿಕಲ್ ಟಚ್ ಮಾಡಿ ಒಬ್ಬನಿಗೆ ಚೂರಿಂದ ಇರ್ತಾ ಇದೆ. ಏನು ಸರ್ ಆ್ಯಕ್ಚುಲಿ ಪ್ರಕರಣ ಆ್ಯಕ್ಷನ್ ಆಗಿದೆ?
3ನೇ ತಾರೀಖು ರಾತ್ರಿ ಆರ್ಸಿಬಿ ಕಪ್ ಗೆದ್ದ ಮೇಲೆ ತುಂಬ ಸಂಭ್ರಮಾಚರಣೆ ಎಲ್ಲ ಜನ ಮಾಡ್ತಾಯಿದ್ರು. ಆವಾಗ ಕನ್ನಡ ಸಾಹಿತ್ಯ ಭವನ ಪಕ್ಕದಲ್ಲಿ ಸುಮಾರು ಜನ ಸೇರಿದರು. ಈ ಟೈಮ್ನಲ್ಲಿ ಈ ಕೇಸ್ನಲ್ಲಿ ಕಂಪ್ಲೇನೆಂಟ್ ಯಾರಿದ್ದಾರೆ, ಶಿವಕುಮಾರ್ ಮಲ್ಲೇಶಪ್ಪ, ಇವರು ಅಲ್ಲಿ ಅವರ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ಇವರು ಕೂಡ ಆ ಸಂಭ್ರಮ ಆಚರಣೆ ನೋಡ್ತಾಯಿದ್ರು. ಆವಾಗ ಇವನು ಸೂರಜ್ ಸಿಂಗ್ ಬಲ್ದೇವ್ ಸಿಂಗ್ ರಾಜ್ಪೂತ್, 33 ವರ್ಷ, ಉದ್ಯೋಗ್ ನಗರ್ ಬೆಳಗಾವಿ, ಇವನು ಈ ಒಂದು ಬಸ್ ಅನ್ನು ಅಲ್ಲಿ ತಂದು ಮಧ್ಯ ರೋಡಲ್ಲಿ ಪಾರ್ಕ್ ಮಾಡಿಕೊಂಡು ಇವನು ಕೂಡ ಆ ಸಂಭ್ರಮಾಚರಣೆ ನೋಡ್ತಾ ಇದ್ದ. ಆವಾಗ ನಮ್ಮ ಪೊಲೀಸವರು ಬಂದರು. ಇವರಿಗೆ ಬಸ್ಸನ್ನು ರೋಡ್ ಸೈಡಲ್ಲಿ ಹಾಕೋಕ್ಕೆ ಹೇಳಿದ್ದಾಗ ಇವನು ಅದನ್ನು ಒಪ್ಪಲಿಲ್ಲ. ಆಮೇಲೆ ಪೊಲೀಸ್ ಕ್ರಮ ತಗೊಳ್ತೀವಿ ಅಂತ ಹೇಳಿದ ಮೇಲೆ ಇವನು ಆ ಜಾಗೆಯಿಂದ ಓಡೋಕ್ಕೆ ಶುರು ಮಾಡಿದ್ದಾನೆ. ಆ ಓಡುವಾಗ ಇವನು ಪಬ್ಲಿಕ್ ಸೇಫ್ಟಿದು ಕಾಳಜಿ ವಹಿಸಿಲ್ಲ. ಅಲ್ಲಿ ಇರೋದು ಜನ, ನಮ್ಮ ಪೊಲೀಸ್ ಇವರಿಗೆ ಇದ್ದಾರೆ ಇಲ್ಲ, ಜೋರಾಗಿ ಅಲ್ಲಿಂದ ಓಡಾಡ್ಕೊಂಡು ಹೋಗಿದ್ದಾನೆ. ಅದು ನಿರ್ಲಕ್ಷ್ಯತದನ್ನು ಕೆಲಸವನ್ನು ಮಾಡಿದ್ದಾನೆ ಅಲ್ಲಿ. ಆವಾಗ ಇವರು ಕಂಪ್ಲೇನೆಂಟ್ ಶಿವಕುಮಾರ್ ಇವರ ಗಾಡಿಗೆ ಕೂಡ ಡ್ಯಾಮೇಜ್ ಮಾಡಿದ್ದಾನೆ. ಅವ್ರಿಗೆ ಗಾಡಿಗೆ ಡ್ಯಾಮೇಜ್ ಆಯಿತು, ಅದಕ್ಕೋಸ್ಕರ ಇವರು ಅವರಿಗೆ ಬೆನ್ನು ಹತ್ತಿ ಮುಂದೆ ಅವರಿಗೆ ಫಾಲೋ ಮಾಡಿದ್ದಾರೆ. ಸೊ ಅಲ್ಲಿ ವಿಜಯ ಹಾಸ್ಪಿಟಲ್ ಹತ್ತಿರ ಒಂದು ಪಾರ್ಕಿಂಗ್ ಲಾಟ್ ಇದೆ, ಅಲ್ಲಿ ಇವನು ಗಾಡಿ ನಿಲ್ಲಿಸಿದ್ದ. ಇವನು ಗಾಡಿ ನಿಲ್ಲಿಸಿದ ಮೇಲೆ ಇವರು ಕಂಪ್ಲೇನೆಂಟ್ ಶಿವಕುಮಾರ್ ಅವನಿಗೆ ಕೇಳೋಕ್ಕೆ ಹೋಗಿದ್ದಾರೆ, ನನ್ನ ಗಾಡಿಗೆ ಡ್ಯಾಮೇಜ್ ಮಾಡಿದ್ಯಾ, ಯಾಕೆ ಮಾಡಿದ್ಯಾ ಅಂತ. ಆವಾಗ ಇವನು ಸೂರಜ್ ಸಿಂಗ್, ಇನ್ನೊಬ್ಬ ಪ್ರತೀಕ್ ಪಾಟೀಲ್ ಮತ್ತು ಇನ್ನೂ ಇಬ್ಬರು ಹುಡುಗರು ಇವರಿಗೆ ಚಾಕುವಿಂದ ಮತ್ತು ರಾಡಿಂದ ಹೊಡೆದಿದ್ದಾರೆ. ಅವರಿಗೆ ತುಂಬ ಗಾಯ ಆಗಿತ್ತು. ನಮ್ಮ ಮ್ಯಾಟರ್ ನಮಗೆ ರಿಪೋರ್ಟ್ ಆಗುವವರೆಗೆ ಇವರು ಅಲ್ಲಿಂದ ಓಡೋಗಿದ್ದರು. ಇವರು ಕಂಪ್ಲೇಂಟ್ ಕೊಟ್ಟಿದ ಮೇಲೆ ನಾವು FIR ತೊಗೊಂಡಿದ್ದೀವಿ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ನಲ್ಲಿ. ಮತ್ತು 24 ಗಂಟೆ ಒಳಗಡೆ ಇವರು ಯಾರು ಅಂತ ಗಾಡಿ ನಂಬರಿಂದ ಎಲ್ಲ ಪತ್ತೆ ಆಗಿದೆ. 5ನೇ ತಾರೀಕಿಗೆ ಸೂರಜ್ ಸಿಂಗ್ ರಾಜ್ಪೂತ್ ಮತ್ತು ಪ್ರತೀಕ್ ಪಾಟೀಲ್ ಈ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಇನ್ನೂ ಇಬ್ಬರು ಇವರ ಜೊತೆಗೆ ಯಾರಿದ್ರು ಅವರು ಓಡೋಗಿದ್ದಾರೆ, ಬಟ್ ಅವ್ರ ಮಾಹಿತಿ ನಮ್ಮ ಹತ್ರ ಇದೆ. ಒಂದು ವಾರದ ಹೋಪ್ಫುಲಿ ಒಂದು ವಾರದ ಒಳಗಡೆ ಬೇಗನೆ ಇವರಿಗೆ ನಾವು ಅರೆಸ್ಟ್ ಮಾಡ್ತೀವಿ. ಬಟ್ ಇದು ಪಬ್ಲಿಕ್ ಪ್ಲೇಸ್ನಲ್ಲಿ ಹೋಗಿ ಆ್ಯರೋಗನ್ಸ್ ತೋರಿಸೋದು, ಗಲಾಟ ಮಾಡೋದು ಇದು ಸೂಕ್ತಿಲ್ಲ. ಇವರು ಈಗ ಜುಡಿಷಿಯಲ್ ಕಸ್ಟಡಿನಲ್ಲಿ ಇದ್ದಾರೆ. ಇವರ ಮೇಲೆ ನಾವು ರೌಡಿ ಶೀಟ್ ಓಪನ್ ಮಾಡ್ತಾ ಇದ್ದೀವಿ. ಇವರು ಹೊರಗಡೆ ಬಂದ ಮೇಲೆ ಇವರ ಮೇಲೆ ಹೆಚ್ಚಿನ ಅಮೌಂಟ್ದು ಬಾಂಡ್ ಅವ್ರು ಕೂಡ ತಗೊಳ್ತೀವಿ. ಇನ್ನು ಮುಂದೆ ಬೆಳಗಾವಿ ನಗರದಲ್ಲಿ ಯಾರು ಪಬ್ಲಿಕ್ ಪ್ಲೇಸ್ನಲ್ಲಿ ಕುಡಿದುಕೊಂಡು ಗಲಾಟೆ ಮಾಡಿದರೆ, ಚಾಕು ತಗೊಂಡು ತಿರುಗಾಡಿದರೆ, ಈ ಥರ ಅಸಭ್ಯ ವರ್ತನೆ ಮಾಡಿದರೆ ಅವರ ಮೇಲೆ ಹೆಚ್ಚಿನ ಕಾನೂನು ರೀತ್ಯ ಕ್ರಮ ನಾವು ತಗೊಳ್ತೀವಿ. We want to make Belagavi ಒಂದು ಪೀಸ್ಫುಲ್ ಆ್ಯಂಡ್ ಪ್ರೋಗ್ರೆಸಿವ್ ಪ್ಲೇಸ್. ಅದರಲ್ಲಿ ನಿಮ್ಮ ಎಲ್ಲ ಸಿಟಿಸನ್ದು ಸಹಕಾರ ನಾವು ಕೇಳ್ತೀವಿ. ಧನ್ಯವಾದ.